ನೋಡು, ಎಲ್ಲ ಜಮದಗ್ನಿ ಸತ್ತ ಬಳಕ ಎಲ್ಲ ರಾಂಡಿ ತಾನ ಬತ್ತು ಬಳಿ ಹೊಡ್ಕೊಂಡಳಾಕಿ.
ಒಳ್ಕೊಂಡಾಳ.
ಆ?
ಹಾ.
ಅಲ್ಲಿ ರಾಂಡಿ ಹುಣಿ ಚಾಲು ಆತು.
ಆತ.
ಅದು ಹೆಣ್ಮಕ್ಳಿಗೆ ಸಂಬಂಧಪಟ್ಟ ವಿಷಯ.
ಖರೆ ಐತಿ.
ಮೊನ್ನ ಮುತ್ತೈದ ಹುಣಿಗೆ ಮುತ್ತೈದೆ ಆದಳ.
ಹಾ.
ಅದ ಎಲ್ಲವನ್ನ ಗುಡದಾಗ ನಮ್ಮ ಬಸಪ್ಪಣ್ಣನಂತಾವ್ ಜೋಗಪ್ಪಗಳು ಹೋಗಿರ್ತಾವ.
ಹಾ. ಹೋಗ್ಯಾರಲ್ಲ.
ರಾಂಡಿ ಹುಣಿವಿಗೆ ಎಲ್ಲೋ ಬಳಿ ಹೊಡ್ಕೊಂಡಳ ಅಂದ್ರ ಆಕೆ ದೊಡ್ಡ ಗಂಡ ಸತ್ತಾನು ಆಕೆ ಬಳಿ ಹೊಡ್ಕೋತಾಳ.
ಹಾ. ಹಾ. ಹಾ.
ಈ ಜೋಗಪ್ಪನ ಗಂಡ ಯಾವ ಸತ್ತ, ನೀವ್ ಯಾಕೆ ಬಳಿ ಹೊಡ್ಕೋತಾನ ಅಲ್ಲಿ?
ಜೋಗಪ್ಪನ ಗೊತ್ತಿಲ್ಲ, ಈ ಬಸಾಪನ ಗಂಡ ಸತ್ತದ ಗೊತ್ತೈತಿ ನನಗೆ.
ಇವನ್ ಗಂಡ್ರೆ.
ಇವನ ಗಂಡ ಯಾವ?
ಯಾವ?
ಆಕಿ ಜಮದಗ್ನಿ ಸತ್ತ ಎಲ್ಲೋ ಹೊಡ್ಕೊಂಡಳ.
ಹಾ.
ನಿಮ್ಮ ಗಂಡಸರು ಕೂತ್ಕೊಂಡ ಬಳಿ ಹೊಡ್ಕೋಬೇಕಾದ್ರ ಜೋಗಪ್ಪನ ಗಂಡ ರಾಂಡಿ ಹುಣಿಗೆ ಯಾವ ಸಾಯ್ತಾನೋ ಮುತ್ತೈದ ಹುಣಿಗೆ ಮತ್ತೆ ನಾವು ಮುತ್ತೈದೆ ಆದಿವ ಅಂತೇಳಿ ಬಳಿ ಹಾಕೋತೀರಿ ನೀವು.
ಹಾ. ಹಾ. ನೀವು ಹಾಕೋತೀರಿ.
ಗುಳ್ಳ ಹಾಕ್ತೀರಿ, ಕಾಲ ಕಾಲುಂಗ್ರ ಹಾಕ್ತೀರಿ, ಕೊಳ್ಳಾಗ ತಾಳಿ ಕಟ್ಟುತ್ತೀರಿ.
ಹಾ. ಎಲ್ಲ. ಹಾ.
ನಿಮಗೆ ಯಾವ ಹುಟ್ಟಿ ಬರ್ತಾನ ಗಂಡ?
ಹೇಳ್ತಾನ ಶಾಣೆ ಅದಾನ.
ನಿಮ್ಮ ಗಂಡ ಆಡೋರಿಗೆ ಗಂಡ ಅದಾನ ಅಂದಂಗ ಆತಲ್ಲ ಒಳಗ.
ಹಾ, ಅವಾಗೂ ಅದಾನ, ಇವಂಗೂ ಅದಾನ.
ಇವಂಗೂ ಅದಾನತಿ. ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲಿ ಅದಾನ್ ಗಂಡ ದೇವ್ರ?
ಒಂದ್ ಮೂರ ಕಡೆ ಎಲ್ಲಿ ಹೋಗ್ಯಾವು, ಒಂದ್ ಇಲ್ಲಿ ಕೂತೈತಿ ನಾವು ಗಂಡ ದೇವ್ರು.
ಒಂದ ಕೂತೈತ್ ನೋಡ್ರಿ ಗಂಡ ದೇವ್ರಿ.
ಇವ ಮೂರು ಗಂಡ,
ಅವಂಗೊಂದು ಭ್ರಮೆ ಆಗ್ಯದ ರೀ. ಲಿಂಗ ಅಂದ್ರೆ ಎಲ್ಲ ಗಂಡ ಐತೆ, ನಂಗೊಂದು ಭ್ರಮೆ ಆಗ್ಯದ ರೀ.
ಹಾ, ಹಾ.
ಲಿಂಗ ಅಂದ್ರ ಗಂಡ ಐತಿ, ಅದು ಹೆಚ್ಚಿಂದ ಐತಿ ಅಂತ ಹೇಳತ್ತೇನ್ರಿ.
ಹಾ. ಹೇಳತ್ಯಾರ.
ಲಿಂಗ ಹೆಂಗ ಗಂಡ ಆಗತೈತಿ?
ಹೆಂಗ?
ಬಸವಣ್ಣ, ನೀ ಬಂದ ನಿನ್ನ ಹಿಡ್ಕೊಳಕ್ ಒಂದು ಕೆಳಗ ಆಧಾರ ಐತಿ, ಅದನ್ನು ನೋಡಿಲ್ಲ ನೀನು.
ಬಡ್ಡ್ಯಾಗ.
ಈಗ ಲಿಂಗ ಐತಿ ಇಲ್ಲೇ.
ಹಾ.
ಹಾ?
ಕೆಳಗೆ ಯವನಿ ಐತಿ.
ಯವನಿ ಆಕಾರ ಜಲಾರಿ ಐತಿ. ಅದ ಆಕಾರ ಯಾವ್ದೈತಿ ಅದಕ್ಕ?
ಯವನಿ.
ಯವನಿ ಆಕಾರ ಜಲಾರಿ ಐತಿ.
ಅದ್ರಾಗ ಲಿಂಗ.
ಕೆಳಗ ಹಿಡ್ಕೊಲಕ ಆಧಾರ ಐತಿ ಅನ್ನಲೆ ಮ್ಯಾಗ ನಿಮ್ಮ ಅಪ್ಪನ ಲಿಂಗ ಬಂದು ಗಜ ಉರಿಯದ.
ಹಾ.
ಕೆಳಗ ಹಿಡ್ಕೊಲಕ ಆಧಾರ ಇರ್ಲಿಕ್ಕಂದ್ರ ನೀ ಹೆಗಲಿ ಮ್ಯಾಗ ಇಟ್ಕೊಂಡು ತಿರ್ಗಬೇಕತ್ತೀರಿ ಈ ಲಿಂಗ.
ಇವ್ ತಿರ್ಗೋತಾನ ನೋಡ್ರಿ, ಡಬ್ಬ ಬಾರ್ಸಾವ್ರಿ.
ಮೇಲೆ ಇಲ್ಲ. ತಲಿ ಮ್ಯಾಲ.
ಹಾ.
ತಲಿ ಮ್ಯಾಲ.
ಕೆಳಗ ಯವನಿ ಆಕಾರ ಜಲಾರಿ ಐತಿ, ಅದು ಹೆಣ್ಣಿಂದ ಐತಿ.
ಹಾ.
ಅದ ಐತಿ ಅನ್ನಲೆ ಮ್ಯಾಗ ಲಿಂಗ ಬಂದ ಗಜ ಉರಿ ಐತಿ.
ಅದ ನಿತ್ತೈತಿ.
ನಿತ್ತೈತಿ.
ಇರ್ಲಿಕ್ಕ
ಇರ್ಲಿಕ್ಕ ದಗದ ಬ್ಯಾರೆ ಐತಿ, ಲೋಕಲಯ ಆಗಿ ಹೋಗ್ತೈತಿ ತಿನಕ.
ಆಧಾರ ಅಂದ್ರೆ ಹೆಣ್ಣೈತಿ.
ಆಧಾರನ ಹೆಣ್ಣ.
ಹಾ, ಹಾ.
ಆಧಾರ ಅಂದ್ರೆ ಜಗತ್ತಿನೊಳಗೆ ಹೆಣ್ಣ.
ಆಧಾರ ಇಲ್ಲಿ.
ಆಧಾರ ಹೆಣ್ಣ. ನೋಡ್ರಿ, ಮನುಷ್ಯಾಗ ವಯ್ಯ ಆತಪ ಆತಂದ್ರ ಒಳಗಿನ ಶಕ್ತಿ ಮುಗ್ದೈತಿಯೋ ನಂದ, ಆ ಶಕ್ತಿನೂ ಹೆಣ್ಣ.
ಹಾ. ಒಳಗಿನ ಕಮ್ಮಿ ಆಗ್ತಾಳ.
ಒಳಗಿನಕ್ಕೆ ಕಮ್ಮಿ ಆದಳಂದ್ರ ಹೊರಗಿನ ಒಂದ್ ಏನ್ ನಡೆಯಂಗಿಲ್ಲ.
ಏನ್ ನಡೆಯಂಗಿಲ್ಲ ಅಗದ.
ಉಗುಳಿದ ಉಗುಳು ತಳಗ ಬೀಳುದಿಲ್ಲ.
ಉಗುಳಿನ ನೋಡು, ವಯ್ಯ ಇದ್ದಾಗ ಉಗುಳಿದ ಉಗುಳ ಅಟ್ಟ ದೂರ ಹೋಗಿ ಬೀಳ್ತೈತಿ.
ಬೀಳ್ತೈತಿ.
ಅದ ಒಂದು 70 ವರ್ಷ ವಯ್ಯ ಆದ ಮೇಲೆ ತನ್ನ ಬಾಯಿ ಒಳಗಿನ ಉಗುಳು ಸಹಿತ ಹೊರಗೆ ಬೀಳಂಗಿಲ್ಲ, ತನ್ನ ಮೈ ಮ್ಯಾಗ ಬೀಳತೈತಿ. ಯಾಕೆ ಹೇಳು?
ಒಳಗಿನ ಕಮ್ಮಿ ಆಗ್ತಾಳ.
ಶಕ್ತಿ ಕಮ್ಮಿ ಆತಲ್ಲ.
ಹಾ, ಹಾ.
ಶಕ್ತಿ ಅಂದ್ರನ ಹೆಣ್ಣ.
ಹಾ.
ಆಧಾರ ಅಂದ್ರ ಹೆಣ್ಣ.
ಖರೆ ಐತಿ.
ಸಗುನ್ ಅಂದ್ರ ಹೆಣ್ಣ.
ಹಾ.
ತಾಯಿ ಹೆಣ್ಣ, ಪಾರ್ವತಿ ಹೆಣ್ಣ.
ಎಲ್ಲ ಹೆಣ್ಣಿನ.
ಆದಿ ಹೆಣ್ಣ, ಅನಾದಿ ಹೆಣ್ಣ, ಬಾಟಿ ಬುನಾದಿ ಹೆಣ್ಣ.
ಭೂಮಿ ಹೆಣ್ಣ.
ಭೂಮಿ ಹೆಣ್ಣ.
ಹಾ, ಹಾ.
ನೀರು ಹೆಣ್ಣ.
ಹಾ, ಹಾ.
ಮತ್ತ ನಿಂದ ಏನೈತಿ ಇದ್ರಾಗ ಪಾಲ?
ಏನು ಇಲ್ಲ ಇವಂದ.
ಅವಂದೇನೈತಿ?
ನಾನು ನೀ ಹೆಂಗ ಯಾವ ಲೆಕ್ಕಲಿ ಬರ್ತೀಯ ಆಧಾರ ಹಚ್ಕೋತ ನಡೀತನು, ನೀನು ಆಧಾರ ಹಚ್ಕೋತ ಬಾ.
ಹಂಗ ಮಾಡ.
ಹಾ.
ಹಾ.
ಶಾನೆ.
ಬಾಯ್ ಎಟ್ಟು ಬಿಡಬೇಡ ಹೊಲಸು.
ಅವ್ ನಮಗ್ ಬಿಟ್ಟಂದ್ರ ನಾವ್ ಬಿಡವ್ರ.
ನಿನಗೆ ಹೇಳತ್ತಿಲ್ಲ.
ಹಾ?
ಅವಾಗ.
ಅವ್ ಹೇಳತ್ತೀರಿ. ಅದಕ್ಕೆಪ್ಪ ಏನು ಅಂದ್ರಿ?
ಹಾ, ಹಾ.
ಒಂದ್ ಮಾತು ಹೇಳಿದ್ರಿ ನಮ್ಮ ಬಸಪ್ಪಣ್ಣ.
ಏನತ್ತ?
ಅಲ್ಲ ಹೂವಕ್ ಬರತ್ ಹೇಳಿ ನುಡಿತಾರತ್ತ, ಅಮ್ಮ ಹೂವಕ್ ಬರತ್ ಹೇಳಿ ನುಡಿಯಂಗಿಲ್ಲತ್ತ.
ಹಾ, ಖರೆ ಐತೆ ಅಂತ ಹೇಳ.
<laughs> ಅಲ್ಲ, ನೀನು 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 ಇದ್ರಾಗದ್ಯಾ ಬರೀ ನೀನು?
ಹಾ, ಏನ್ ಹಾ, ಇರ್ಲಿ.
ಅಲ್ಲ, ಅಲ್ಲ ಹೂ ಅಕ್ಬರ್ ಅಂತ ನುಡದ ಬಿಲಾಲ, ಅಮ್ಮ ಹೂ ಅಕ್ಬರ್ ಅಂತ ಅವ ನುಡಿಲಿಲ್ಲ.
ಏನ್ ಹೇಳ್ತಾರ? ಹಾ, ನುಡಿಲಿಲ್ಲ.
ಅಮ್ಮನ ಅಲ್ಲನ ಹೆಸರ ಮೇಲೆ ನಮಾಜ್ ಮಾಡಿದಂಗ ಅಮ್ಮನ ಹೆಸರ ಮೇಲೆ ಯಾರು ನಮಾಜ್ ಮಾಡಿಲ್ಲ ಅಂತ ಹೇಳಿದಿ.
ಹಾ ಹಾ ಹಾ.
ನಮ್ಮ ಅಂದೇವಾಡಿ ಗೈಬಿ ಸಾಬ್ರು ಮಾಡಿರು.
ಅಂದ್ರೆ ಅಲ್ಲ ಹೂ ಹಾಕಿ ಬರತ್ತ ಯಾಕೆ ಒದರ್ತಾರೋ
ಅಲ್ಲ ಹೂ ಅಕ್ಬರ್ ತೊದರ್ತಾಳ, ನಿಮ್ಮ ಮಗು ದೊಡ್ಡಕ್ಕಿದ್ದಳಂದ್ರ ಅಮ್ಮ ಹೂ ಅಕ್ಬರ್ ಅನ್ಬೇಕಾಗಿತ್ತಲ್ಲ ಅಂದಿ.
ಹಿಂಗತಾನ ನಮಗ.
ಇದ್ಯಾನ್ ಭಾಳ ದೊಡ್ಡದಾಗದಿಲ್ಲ ನೋಡ್ರಿ.
ಹೆಂಗ? ಹಾ ಹಾ.
ಸಣ್ಣದೊಂದು ಮಾತ. ಈಗ ಕಣ್ಣಿಗೆ ಯಾರು ಕಾಣ್ತಾರ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ.
ಏ ಇಲ್ಲೇ ಇರ್ತಾರ ಅವ್ರು,
ಇಲ್ಲೇ ಇರ್ತಾರ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ.
ಒದರಂಗಿಲ್ಲ.
ಯಾರ ಕಣ್ಣಿಗೆ ಕಾಣಂಗಿಲ್ಲ ಅವ್ರನ್ನ ಮಾತ್ರ ಒದರ್ಬೇಕಾಗ್ತತಿ ಜಗತ್ತಿನೊಳಗ.
ದೂರ ಇದ್ದವ್ರನ್ನ ಒದರ್ಬೇಕ.
ನಿನ್ನ ಅಲ್ಲ ಇಲ್ಲಿ ಇಲ್ಲ, ಅವನು ಒದರ್ಬೇಕಾಗೈತಿ.
ಅಮ್ಮ
ಅಮ್ಮ ಇಲ್ಲಿ ಅದಾಳು, ಆಕಿನ್ಯಾಕ ಒದರ್ತೀನಿ?
ಇಲ್ಲೇ ಮನ್ಯಾಗ ಅದಾಳ ಅಮ್ಮ.
ಅವ ನಮಾಜ್ ಕೊಡವ, ಅಜಾ ಕೊಡವ ಇನ್ನೊಂದು ಮಾತು ಹೇಳ್ತಾನ.
ಏನ?
ಅದನ್ನ ನೀವು ಲಕ್ಷ ಕೊಟ್ಟು ಕೇಳಿಲ್ರಿ.
ಹಾ
ಅಲ್ಲ ಹೂ ಅಕ್ಬರಲ್ಲ ಅಟ್ಟ ಅಂತ ಹೇಳಿ ಬಿಟ್ಟಿಲ್ಲ ಅವ.
ಹಾ ಹಾ
ಅಲ್ಲ ಹೂ ಅಕ್ಬರಲ್ಲ ಅಂದ, ಅಲ್ಹಾ ಇಲ್ಲಿ ಇಲ್ಲ.
ಹಾ. ಅವ ಬರುತಕ ಒದರಬೇಕ ಅವನ.
ಪಕ್ಕ ಅಜಾ ಕೊಡಾಕ ಕಿವಿ ಕೊಟ್ಟು ಕೇಳ.
ಹಾ ಹಾ ಹಾ.
ಅಲ್ಹಾ ಇಲ್ಲಿ ಇಲ್ಲ, ನಿನ್ನ ಅಲ್ಲ ಇಲ್ಲಿ ಇಲ್ಲ ನನ್ಲಿ ಅವನು ಒದರ್ಯಾರ. ನನ್ನ ಅಮ್ಮ ಇದರ ಚೇತ್ವ ಉನ್ಕೋ ಕ್ಯೂ ಪುಕಾರ್ನ ತೆರ ಬಾಪ್ ಇದರ್ ನೈದ್ಯಾಕ ಒಟ್ಟು ಹತ್ತರಿಂದ ಎಟ್ಟು ಒದರ್ತೀರಿ ಒದರ್ರಿ ಅವನು.
ಒದರಬೇಕಾಗೈತೆ. ಹಾ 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 ಹಾ. ನಡಿಲ್ಲ ಸಣ್ಣಾಗಿ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ. ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಇವ್ರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು
ಮೂರು ಮಂದಿನ
ಕೂಸ ಮಾಡಿ ಆಡ್ಸಿ ಬಿಟ್ಟಳ. ಸತ್ವ ಉಳಿತ ಅಲ್ಲಿ ಇವ್ರದ ಉಳಿತ ಅಲ್ಲೇನ.
ಉಳಿತ ಮತ್ತೇನ
ಏ ಹಿಂದಾದ್ರೂ ಯಾವ ದೇವ್ರ ರೀತಿಯಲ್ಲಿ ನಡೆದ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವ
ನಡೆದಾನ ಬಿಟ್ಟಿಲ್ರೋ ಬೆನ್ನಾಗೆ ಆಗ ಹಾಗೆ ಆಗ ಹಾಗೆ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅದು ಬಿಟ್ಟಿಲ್ಲ.
ಬೆನ್ನಾಗೆ ಆಗ ಹಾಗೆ ಆಗ ಹಾಗೆ.
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಆದ್ರ, ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಆದ್ರು, ಬ್ರಹ್ಮ ವಿಷ್ಣು ಕೂಸ.
ಏ ಕೋಸಾದ್ರು ಬ್ರಹ್ಮ ವಿಷ್ಣು ಕೋಸಾದ್ರು.
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೋಸ, ಏ ಮಂತ್ರದಿಂದ ಹುಟ್ಟಸ್ಯಾಳ ಮುಂದ ದತ್ತಾತ್ರೇನ. ಮೂರ ತಲಿಯಾಗೋದು ದತ್ತಾತ್ರಿಗೆ ಏನ?
ಏನ ಕಾರಣ?
ಹಿಂಗ ಶತಕೋಟಿ ಬರೆದು ಇಟ್ಟ ರಾಮಾಯಣ, ಕೇಳಿ ರಾಮಾಯಣ. ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ
ಹೊಡಿತಿದ್ದ.
ಏ ನಿತ್ಯ ಊಟ ಮಾಡುತ್ತಿದ್ದು ಕರ್ಮ.
ಭೋಜನ.
ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ?
ಕಾಸ ತಂದಿನ ಹಾಗೆ
ಬಬ್ರುವಾನ ಯಾಕ ಹೊಡೆದು ತಂದ ಕಾಸ ಅಪ್ಪನ?
ಕಾಸ ಅಪ್ಪನ ಹಾಗೆ.
ಸನ್ಮುಖ ಸ್ವಾಮಿ ಆರಳದ
ಮೀರಿದಂತವರು ಅಂತವರು ಅಂತವರು.
ತಾರಕಾಸುರ್ನ ವಧ ಮಾಡಿದವರು.
ಗಾಗಿಯಗ ಗಾಗಿಯಗ
ವಿಶ್ವಾಮಿತ್ರ ಹರಿಶ್ಚಂದ್ರ
ಕಾಡಿದಂತವರು ಅಂತವರು ಅಂತವರು.
ಮಾಡಿದ ಪಾಪ ಹರಿಶ್ಚಂದ್ರ ಅಳದ ಬಾಳಿಚ.
ಅಳದ ಬಳಚಾರು ಆಗಿಯಗ
ಪಾಪಿಲ್ಲದ ಹುಟ್ಟಿಲ್ರಿ ಯಾರ್ಯಾರು.
ಹುಟ್ಟಿಲ್ಲ ಯಾರ್ಯಾರು ಹುಟ್ಟಿಲ್ಲ, ಯಾರ್ಯಾರು ಯಾರ್ಯಾರು ಯಾರ ಹುಟ್ಟ್ಯಾರು.
ಬೀಚಿ ಹೇಳೋ ತಮ್ಮ ಕೂತ ಕೇಳಲಿ ಪಂಡಿತ.
ಯಾರೋ ಆಗಿಯಗ ಗಾಗಿಯಗ.
ಏ ಹೆಚ್ಚು ಕಮ್ಮಿ ಅನ್ಬ್ಯಾಡ ಸ್ವಚ್ಛ ನಿನಗ ಹೇಳತೇನೋ.
ಹೆಚ್ಚು ಕಡಿಮೆ ಬಗಳ ಬೇಡ, ಸ್ವಚ್ಛ ನಿನಗ ಹೇಳ್ತೇನ.
ಏ ಇನ್ನೊಂದು ಮಾತು ಹೇಳ್ಯಾನ್ರಿ.
ಮತ್ತೇನ್ ಹೇಳ್ತಾನ?
ಎಲ್ಲ ಗುಡಿ ಮ್ಯಾಲ ಓಂ ನಮ ಶಿವಾಯ ಅಂತ ಬರೀತಾರತ್ತ, ಹೆಣ್ತಿ ನಮ ಶಿವಾಯ ಅಂತ ಯಾರು ಬರೆಯಂಗಿಲ್ಲತ್ತ.
ಹಾ ಹಾ, ತಲೆ ಕೆಟ್ಟತೆ ಅವಂದ.
ಓಂ ನಮ ಶಿವಾಯ ಅಂತ ಬರೀತಾರು, ಹೆಣ್ತಿ ನಮ ಶಿವಾಯ ಯಾರು ಬರೆಯಂಗಿಲ್ಲ.
ಬರೀತಾರೆ, ಎಲ್ಲ ಗುಡಿ ಮೇಲೆ ಬರೀತಾರ ತಾನ.
ಹಾ, ಅವ ಎಲ್ಲ ಗುಡಿ ಮ್ಯಾಗ ತಿಳಿಯಾನ ಕರೆ ಒಳಗೆ ದರ್ಗಾದ ಸುದ್ದಿ ಅವ್ನಿಗೇನೋ ಗೊತ್ತಾಗಿಲ್ಲ.
ಇಲ್ಲ ಲಕ್ಷ್ಮೀ ಗುಡಿ ಇಲ್ಲ, ಲಕ್ಷ್ಮೀ ಗುಡಿ ಇತ್ತಂದ್ರೆ ಏನು ಬರೀತಾರ?
ಬರೀ ಅಲ್ಲಿ 786 ಐತಿ. ಲಕ್ಷ್ಮೀ ಪ್ರಸನ್ನ, ದುರ್ಗಾದೇವಿ ಪ್ರಸನ್ನ, ಕಾಳಿಕಾದೇವಿ ಪ್ರಸನ್ನ.
ದುರ್ಗನ ಗುಡಿ ಇದ್ರೆ ಮತ್ತೆ ಎಲ್ಲೈತೆ ಅದು? ಓಂ ನಮ ಶಿವಾಯ ಯಾವ ಹೇಳ ನ್ಯಾಂಬಾಲಿ ಅವಂಗ.
ಅಲ್ಲೆಲ್ಲ ಐತಿ ನಿನಗೆ ಓಂ ನಮ ಶಿವಾಯ?
ಇರ್ಲಿ.
ಇವ ಅವನ ಓಂ ನಮ ಶಿವಾಯ, ಇವ ಹೇಳವ ಕಿಸಬಾಯಿ.
ಅಲ್ಲ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂದ್ರೆ ಇದು ಗಂಡ ಐತಿ ಅಂತ ಅವಂಗೊಂದು ಭ್ರಮೆ ಆಗೈತಿ.
ಹಾ. ಹಾ. ಹಾ.
ಹಾದಿ ಬಿಡ್ಲಕತ್ತದ ಎತ್ತ ಲೈನ್ ಮ್ಯಾಗ ತರುಣ್ಲ ನಾವು ಇದನ್ನ ಪಕ್ಕ ಮುಗ್ದಾಣ ಹಾಕಿ.
ಹಾ, ತರಬೇಕ.
ಓಂ ನಮ ಶಿವಾಯ ಅಂದ್ರೆ ಓಂ ಅಂದ್ರೆ ಗಂಡ ಐತಿ ಅಂತ ಹೇಳಿದೆ.
ಗಂಡ ಐತಿ ಅಂತ ಹೇಳ್ಯಾನ.
ಸಣ್ಣದೊಂದು ಉದಾಹರಣೆ ಕೊಡ್ತಾನೆ ಕೇಳ ಬಸವಣ್ಣ.
ಹೆಂಗ?
ನನ್ನ ಕಟ್ಕೊಳ್ಳೋಕ್ಕಿಂತ ಮೊದಲು ನಿನಗ ಸಸಾರ.
ನೀ ನಿನ್ನ ಮನ್ಯಾಗ, ನೀ ನಿನ್ನ ಮನ್ಯಾಗ.
ಸಸಾರ.
ಹಾ.
ಪೂಜೆ ಬಂದಿಲ್ಲ ನಡಬಾರಕ.
ಬಂದಿಲ್ಲ.
ಆವಾಗ ನೀ ಕಟ್ಟಿ ಕೂತು ಕಾರ್ಬಾರ ಮಾಡ್ಲಕ್ಕ ಬಂದಿಲ್ಲ.
ಏನೂ ಇಲ್ಲ.
ಹಿರಿಯತನ ಮಾಡ್ಲಕ್ಕ ಬಂದಿಲ್ಲ.
ಬರಂಗಿಲ್ಲ.
ನಾಲ್ಕು ಮಂದಿಯಾಗ ನಿನಗ ಅಲಾವಿಲ್ಲ.
ಹಾ.
ಸಣ್ಣವ್ನಿ.
ಈ ಸಣ್ಣ.
ನಿನ್ನ ಮನಿ ಒಳಗಿದ್ದಾಗ ನೀನು ಸಸಾರ.
ಸಸಾರ.
ಯಾವಾಗ ನಾ ಬಾನಿ ನೋಡ, ಸದ ಮುಂದೊಂದು ಪೂಜೆ ಆತು, ಅಲ್ಲಿಗೆ ಸಂಸಾರ ಚಾಲು ಆತ.
ಹಾ. ಪೂಜೆ ಬತ್ತು ಒಳಗ.
ಕಟ್ಟಿ ಕೂತು ಕಾರ್ಬಾರ್ ಮಾಡ್ಲಕ್ಕ ಬಂದಿ, ಹಿರಿಯತನ ಮಾಡ್ಲಕ್ಕ ಬಂದಿ, ಊರ್ ಜಾತ್ರೆ ಕಮಿಟಿ ಪಟ್ಟಿ ಎಬ್ಸ್ಲಕ್ಕ ಬಂದಿ.
ಹಾ. ಖರೆ ಐತಿ ಯಾವಾಗ?
ಯಾವಾಗ? ನಾನು ಕಟ್ಟುಕೊಂಡ ಮೇಲೆ ಸಂಸಾರ ಚಾಲು ಆತ ಅವಾಗ.
ಒಳಗೆ ಪೂಜೆ ಬರೋಣ.
ಒಳಗ ಪೂಜೆ.
ಹಾ ಹಾ.
ಆ ಪೂಜೆನ ಹೆಣ್ಣೈತಿ.
ಐತಿ.
ಓಂ ಅಂತ ಏನು ಅಂದ್ರೆ ಓದ್ ಮುಂದೆ ಪೂಜೆ ಬಂದಾಗ ಓಂ ಆಗೈತಿ ಅದ.
ಹಾ. ಹಾ.
ಇರ್ಲಿಕ್ಕ ಬರೇ ವಾವು ಅತ್ತ ನಾಯಿಗತ್ಲೆ ಒದರ್ಕೋ ತಿಳು ಪಾಳಿ ಬರ್ತೈತಿ ನಿಂದ.
ಪೂಜೆ ತಕೊಂಡ್ರ.
ಓಂ ನಮಃ ಶಿವಾಯ.
ಹಾ.
ಓದ್ ಮುಂದೆ ಪೂಜೆ ಬತ್ತು ಓಂ ಆತ.
ಹಾ.
ನಮಃ.
ಹಾ.
ಬರೇ ನಮ ಆಟ ಬಿಡ ಅಂದ್ ಬಿಡಂಗಿಲ್ಲ.
ಹಾ.
ನಮಃ.
ಹಾ ಹಾ.
ನಮಃ ಅಂತ ಯಾಕತ್ತಾರು?
ಯಾಕ?
ಮದ ಮುಂದೆ ಮ್ಯಾಗೊಂದ ಕೆಳಗೊಂದ ಎರಡು ಪೂಜೆ ಬರ್ತಾವ.
ಖರೆ ಐತಿ.
ಅದು ಪೂಜೆ ನಂದ.
ಹಾ ಹಾ.
ಶಿವಾಯ.
ಹಾ ಹಾ.
ಶಿವ ಅಂದ್ರೆ ಶಕ್ತಿ ಅವತಾರ ಐತಿ ಅದ.
ಹಾ ಹಾ ಹಾ.
ಹಾ.
ಹೌದು.
ವಾ ಅಂದ್ರೆ ಯಾವ ಮಾಯಾ ವಾಹಿನಿ ಅವತಾರ ಐತಿ ಅದ.
ಹಾ. ಹಾ ಹಾ.
ಏ ಅಂದ್ರೆ ಎಲ್ಲಮ್ಮ ದೇವಿ ಅವತಾರ.
ಮಾಯವಾಹಿನಿ. ಖರೆ ಐತಿ.
ನುಡಿಸಲಾಕ ಜೋಡ್ಸಲಾಕ ರಗಡ್ ಬರ್ತದ.
ಹಾ ಹಾ ಹಾ.
ಹಂಗ ನಮ್ಮಪ್ಪ ಅಂದ್ ಬರ್ದಾರತ ತಿಳಿಲ್ಲ ಬೇಡ. ಒಳಗೆ ನಾ ಬಂದನಂಟ್ಲೆ ಓಮ್ ಆಗ್ಯದಿ, ಆಮ್ಯಾಲ ಬತ್ತ ನಿನಗೆ ನಾಮ, ಹಿಂದಾಗಡೆ ಗೋಟು ನ್ಯಾಮ.
ಹಾ. ಹಾ.
ಎಲ್ಲಿದ್ದಿ? ನಾ ಬಂದ ಬಳಕ ಚಾಲು.
ಅದ್ರ ಮತ್ತೆ ಹೇಳ್ತಾನು, ಯಕ್ಕಲಿಗೆ ಜೋಗಬಾತಾರತ್ತ ಅವ್ರ ಆಕೆನ ಉದ್ಧಾರ ಮಾಡ್ರತ್ತ ಎಲ್ಲಮ್ಮನ.
ಹಾಂ ಹಾಂ.
ಎಲ್ಲಮ್ಮನ ಕಡೆ ಹೋಗ್ಯಾನ ಈಗ.
ಇರ್ಲಿ, ಎಲ್ಲಮ್ಮನ ಕಡೆ ಹೋಗಿ ಎಕ್ಕಲಿಗೆ ಜೋಗ ಬಾತಾರು ಒಪ್ಕೋಣು.
ಹಾ ಹಾ.
ಅದು ಎಲ್ಲ ಮಟ್ಟ ಮಾಡ್ಬೇಕಾಗಿತ್ತಲ್ಲ, ನಿಮ್ಮ ಗಣಸರು ಯಾಕೆ ಮಾಡ್ಲಕ್ ಹತ್ಯಾರು?
ಯಾರ?
ಇವ್ರಿಗೆ ಯಾವ ರೋಗ ಹತ್ತಿತ್ತ?
ಹಾ ಹಾ.
ಭಾಳ ಏನು ಕೇಳೋದು ಬೇಡ, ಅವನು ಒಂದ ಕೇಳೋಣ್ರಿ.
ಕೇಳ.
ಈಗ ನೋಡ್ರಿ, ರಾಂಡಿ ಹುಣಿ ಮುತ್ತೈದಿ ಹುಣಿ ರಾಂಡಿ ಹುಣಿ ಚಾಲು ಆತ್ರಿ ನಾಸ್ಪಾಸ್.
ನಾಳೆ ಬರ್ತಾರ್ರಿ.
ಹಾ ಹಾ,
ನಾಳೆ ಬತ್ತ.
ಹಾ ರೀ.
ಇದು ಗಂಡ ಹಿಡಿಯೋದು.
ನೋಡು, ಎಲ್ಲ ಜಮದಗ್ನಿ ಸತ್ತ ಬಳಕ ಎಲ್ಲ ರಾಂಡಿ ತಾನ ಬತ್ತು ಬಳಿ ಹೊಡ್ಕೊಂಡಳಾಕಿ.
ಒಳ್ಕೊಂಡಾಳ.
ಆ ಅಲ್ಲಿ ರಾಂಡಿ ಹುಣಿ ಚಾಲು ಆತು.
ಹಾ. ಆತ.
ಅದು ಹೆಣ್ಮಕ್ಳಿಗೆ ಸಂಬಂಧಪಟ್ಟ ವಿಷಯ.
ಖರೈತಿ.
ಮೊನ್ನ ಮುತ್ತೈದ ಹುಣಿಗೆ ಮುತ್ತೈದೆ ಆದಳ.
ಹಾ.
ಅದ ಎಲ್ಲವನ್ನು ಗುಡದಾಗ ನಮ್ಮ ಬಸಾಪಣ್ಣನಂಥ ಜೋಗಪ್ಪಗಳು ಹೋಗಿರ್ತಾವ.
ಹಾ. ಹೋಗ್ಯಾರಲ್ಲ.
ರಾಂಡಿ ಹುಣಿವಿಗೆ ಎಲ್ಲೋ ಬಳಿ ಹೊಡ್ಕೊಂಡಳ ಅಂದ್ರ ಆಕೆ ದೊಡ್ಡ ಗಂಡ ಸತ್ತಾನು ಆಕೆ ಬಳಿ ಹೊಡ್ಕೋತಾಳ.
ಹಾ. ಹಾ. ಹಾ.
ಈ ಜೋಗಪ್ಪನ ಗಂಡ ಯಾವ ಸತ್ತ, ನೀವ್ ಯಾಕೆ ಬಳಿ ಹೊಡ್ಕೋತಾನ ಅಲ್ಲಿ?
ಜೋಗಪ್ಪನ ಗೊತ್ತಿಲ್ಲ, ಈ ಬಸಾಪನ ಗಂಡ ಸತ್ತದ ಗೊತ್ತೈತಿ ನನಗೆ.
ಇವನ್ ಕಾಣ್ರಿ.
ಇವನ ಗಂಡ ಯಾವ?
ಯಾವ?
ಆಕಿ ಜಮದಗ್ನಿ ಸತ್ತ ಎಲ್ಲೋ ಒಡ್ಕೊಂಡಳ. ನಿಮ್ಮ ಗಂಡಸರು ಕೂತ್ಕೊಂಡ ಬಳಿ ಹೊಡ್ಕೋಬೇಕಾದ್ರ ಜೋಗಪ್ಪನ ಗಂಡ ರಂಡಿ ಹುಣಿಗೆ ಯಾವ ಸಾಯ್ತಾನೋ, ಮುತ್ತೈದ ಹುಣಿಗೆ ಮತ್ತೆ ನಾವು ಮುತ್ತೈದೆ ಆದಿವಿ ಅಂತೇಳಿ ಬಳಿ ಹಾಕೋತೀರಿ ನೀವು.
ಹಾ. ಹಾ. ನೀವು ಹಾಕೋತೀರಿ.
ಗುಳ್ಳ ಹಾಕ್ತೀರಿ, ಕಾಲ ಕಾಲುಂಗ್ರ ಹಾಕ್ತೀರಿ, ಕೊಳ್ಳಾಗ ತಾಳಿ ಕಟ್ಟುತ್ತೀರಿ.
ಹಾ. ಎಲ್ಲ. ಹಾ.
ನಿಮಗೆ ಯಾವ ಹುಟ್ಟಿ ಬರ್ತಾನ ಗಂಡ?
ಹೇಳ್ತಾನೆ, ಶಾಣೆ ಅದಾನ.
ನಿಮ್ಮ ಗಂಡ ಆಡೋರಿಗೆ ಗಂಡ ಅದಾನ ಅಂದಂಗ ಆತಲ್ಲ ಒಳಗೆ.
ಹಾ, ಅವಂಗೂ ಅದಾನ, ಇವಂಗೂ ಅದಾನ.
ಇವಂಗೂ ಅದಾನತಿ.
ಅದೇ ಅದಾನ ಅವಾಗ.
ಗಣಸನ ಗಂಡ ಚಿಂತಿನ ಗಣಸನ ಗಂಡ ಆಗತತಿಪ್ಪ.
ಖರೆ ಐತ್ಲ ಮತ್ತೆ.
ಓದೆ ನೋಡ ದೇವಿ ಚರಿತ್ರೆ 19ನೇ ಅಧ್ಯಾಯದ. ಏ ಸೊಂಬನಿ ಶುಂಬ್ರನ್ನು ದೈತ್ಯರಾದರ್
ಉತ್ಪನ್ನ.
ತಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ದೇವರನ.
ಎಷ್ಟೋ
ಲೋಕ ಕಂಟಕರಾಗಿ ಬತ್ತ ಅಳಿತಿರ ಬಾಳ ಮಂದಿನ. ಏ ಪಾರ್ವತಿ ಕೂತ ದುರ್ಗಿ ಅವತಾರ ತೊಟ್ಟಾಳ. ಏ ಸೊಂಬ ನಿಶುಂಬ್ರ ಸಂಹಾರ ಮಾಡ್ಯಾಳ ಶಿರ.
ಸೇದನ್ನ.
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ದುಷ್ಟ ದೈತರನ ಗೆಯಗ ಗಾಗೆಯಗ.
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ದೈತರನ ಗೆಯಗ ಗಾಗೆಯಗ.
ದೇವಿಗೆ ನಿಂದ ಆಡಿದರ ಪಾಪ ನಿನಗಾಗತೈತಿ.
ಆಗ್ಲಿ ಆಗ್ಲಿ.
ದೇವಿಗೆ ನಿಂದ ಆಡಿದರ ಪಾಪ ನಿನಗಾಗತೈತಿ, ಪಾಪ ನಿನಗಾಗ. ದೇವಿಗೆ ನಿಂದ ಆಡಿದವ್ರ ಮನಿ ದೀಪ ಕಂಡ ನಾಗ. ಏ ದೇಗಲಾಗೋದ ಅವನ ಮನಿ ದೆವ್ವಿನ.
ಸ್ವಾಧೀನ.
ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ ಇವ್ರ.
ಮನಿತಾನ.
ಕಾಸ ಯಮ ಲೋಕಕ್ಕ ನುಗ್ಗಿಸಿ ಬಿಡ್ತಾಳ ಪಾಪ ಇವ್ರ ಪಾಪ ತುಂಬಾನ.
ಪಾಪಗಣ.
ಏ ವಿಧಿ ಲಕ್ಷ್ಮಿ ಅಂದ್ರ ಹೆಣ್ಣ ಭಾಗ್ಯದ ಲಕ್ಷ್ಮಿಯ.
ಹೆಣ್ಣ.
ಏ ಚಲೋ ಕೆಟ್ಟ ಎರಡು ಬರೆಯುವುದ ಶಟ್ವಿ ಸದ್ಯ.
ಸ್ವಾಧೀನ.
ಈಗ ತಪ್ಪಲಾರ್ದ ನೆನೆಯಬೇಕೋ ಭಾಗ್ಯದ.
ಭಾಗ್ಯದ ಲಕ್ಷ್ಮೀನ ಗೆಯಗ ಗಾಗೆಯಗ.
ಈಗ ತಪ್ಪಲಾರ್ದ ನೆನೆಯಬೇಕೋ ಭಾಗ್ಯದ
ಭಾಗ್ಯದ ಲಕ್ಷ್ಮೀನ
ದೇವ್ರ ಸತ್ತಿಲ್ಲತ್ತು ನೋಡಿಪ್ಪ.
ಹಾ
ದೇವ್ರ ಸತ್ತಿಲ್ಲ, ಉಂಡಿಲ್ಲ, ತಿಂದಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಿಡಿಕಿಲ್ಲ.
ಎಲ್ಲ ಇಲ್ಲ ಅಂತ ಹೇಳ್ತಾನ, ಮತ್ತೆ ಮಾಡ್ಯಾನ ಅಂತ ಹೇಳ್ತಾನ.
ದೇವ್ರ ಸತ್ತಿಲ್ಲ ಅಂತ ಹೇಳ್ತಿ. ಯಾವ ಪುರಾಣದೊಳಗೆ ಬರ್ತೈತಿ ದೇವ್ರ ಸತ್ತಿಲ್ಲ ಅಂತ ಹೇಳಿ?
ನಿಂದ ಯಾವ್ದೈತಿ?
ಯಾವ ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು,
ದ್ವಾಪರ ಯುಗ ಮುಗಿಲಾಕ ಬಂದಿತ್ತ.
ದ್ವಾಪರ ಯುಗ ಮುಗಿಲಾಕ ಬಂದಿತ್ತು.
ಹಾ
ಕೃಷ್ಣ ಪರಮಾತ್ಮ ಒಂದ ಗಿಡದ ಕೆಳಗ ಉದ್ದ ಕಾಲ ಮಾಡಿ ಮನಗಿದ್ದ.
ಮನೆಗಿದ್ದ
ಬ್ಯಾಟಿ ಆಡ್ಬೇಕತ್ತೊಳಗ ಬ್ಯಾಡ ಬರ್ತಿದ್ದ ಅದೇ ಅರಣ್ಯದೊಳಗ.
ಬಂದಿದ್ದ.
ಆ ಬ್ಯಾಡ ಏನು ಮಾಡಿದ, ಗಿಡದ ಮರಿಗೆ ನಿತ್ತ ನೋಡದ ಈ ಕೃಷ್ಣ ಪರಮಾತ್ಮ ಉದ್ದ ಕಾಲ ಮಾಡಿ ಮಣಗಿದ್ದಲ್ಲ, ಇವನ ಕಾಲಾಗಿನ ಪದ್ಮ, ಅಂಗಾಲದೊಳಗಿನ ಪದ್ಮ ಚಿಗರಿ ಕಿವಿ ಹೊಳ್ದಂಗೆ ಕಾಣಿಸ್ಲಕ್ಕ ಐತಿ ಇವಂಗ.
ಹಾ ಹಾ ಅಂಗಾಲದೊಳಗಿಂದ ಅಂದ್ರೆ ಬಿಸಿಲಿಗೆ ಹೌದು.
ಬಿಸಿಲಿಗೆ ಹೊಳಿಲಕ್ಕ ಐತದ ಪದ್ಮಿತ್ತವನ ಕಾಲಾಗ ಒಂದ.
ಹಾ ಹಾ
ಇವ ಬ್ಯಾಡ ಅಂದ, ಪಕ್ಕಾ ಬ್ಯಾಟಿನ ಸಿಕ್ತ ನನಗಿಂದಂದಿವ.
ಹಾ ಹಾ
ಪಕ್ಕಾ ಬ್ಯಾಟಿನ ಸಿಕ್ತ ತಿಳ್ಕೊಂಡ ಚಿಗರಿ ಮಾಡಿ ಗಿಡದ ಮರಿಗೆ ನಿತ್ತ ಕೈಯಾಗಿರುವಂಥ ಬಾಣ ಬಿಟ್ಟ.
ಚಿಗರಿ ಮಾಡಿ ಎಲ್ಲಿ ಹೋಗಿ ಹೊಡಿತ?
ಅದೇ ಬಾಣ ಹೋಗಿ ಥೇಟ್ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ನಟತು.
ಹಾ ಹಾ
ಜಾಗಾದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಮತ್ತೆ ಹೆಂಗೆ ಸತ್ತಿಲ್ಲ?
ದೇವ್ರ ಸತ್ತಿಲ್ಲ ಅಂತ ಹೇಳಿದಿ, ನಿನ್ನ ದೇವ್ರಿಲ್ಲ ಸತ್ತೈತೆ ಲೇಖಿ ತೆಗೆದು ಕೊಟ್ಟನ್ನೆ.
ಹಾ ಕರೀತ್ಲ.
ಇನ್ನು ದೇವ್ರ ಉಂಡಿಲ್ಲ ಅಂತ ಹೇಳಿದಿ, ದೇವ್ರ ತಿನ್ನಂಗಿಲ್ಲತ್ರಿ, ದೇವ್ರ ತಿನ್ನಂಗಿಲ್ಲ ಅಂತ ಹೇಳಿದಿ.
ಹಾ ಹಾ ಹಾ
ಬೇಡ್ರ ಕಣ್ಣಯ್ಯ ಇದ್ದ, ದಿನನಿತ್ಯ ಮಲದ ಮಾಂಸ ಬಡದ ಕಿಸಿಂದ ತಂದು ಲಿಂಗದ ಮುಂದೆ ಇಡ್ತಿದ್ದ.
ಹಾ ಹಾ
ದಿವಸ ಇಡ್ತಿದ್ದ. ಅವ ಮಲದ ಮಾಂಸ ತಂದು ಇವನ ಮುಂದೆ ಇಡ್ತಿದ್ದ, ಇವ ತಿತ್ತಿದ್ದ.
ಯಾವ
ಇವನ ರೀ ಪರಮಾತ್ಮ,
ಇವು ಎಲ್ಲ ಚಿತ್ತ ನೀವು.
ಇವನು ತೆಗೆದು ಬೇರೆ ಐತ್ರಿ.
ಹ್ಞೂ ಹ್ಞೂ ಹಾ ಹಾ
ಹಾಂ, ಹಂಗ ದೇವ್ರು ಉಂಡಿಲ್ಲ ಅಂದಿ, ಸಾಕ್ಷಾತ್ ನಿನ್ನ ಪರಮಾತ್ಮ.
ಅವನು ಹೇಳ್ತಾನಲ್ಲ,
ಬೇಡ್ರ ಕಣ್ಣಯ್ಯನ ಭಕ್ತಿಗೆ ಮೆಚ್ಚಿ ಬೇಡ್ರ ಕಣ್ಣಯ್ಯನ ಕೈಯಾಗ ಮಲದ ಮಾಂಸ ಉಂಡಿ, ಮತ್ತು ದೇವ್ರಿಲ್ಲಿ ಉಂಡಾನ ಇಲ್ಲ.
ಅವನು ಹೇಳ್ಯಾನ ಕೊಡಗುಸಿನ ಕೈಯಾಗ ಕೊಡ್ದಾನತ್ತ ಅವನು ಹೇಳ್ಯಾನ.
ಇನ್ನು ದೇವ್ರು ಏನೋ ಕುಡಿಯಂಗಿಲ್ಲ ಅಂದಿ. 7 ವರ್ಷದ ಕೊಡಗುಸಿನ ಕೈಯಾಗ ಸಿಕ್ಕ ನಿನ್ನ ಪರಮಾತ್ಮ ಕಲ್ಲಿನೊಳಗಿಂದ ಉದ್ಭವ ಆಗಿ ಹಾಲು ಕುಡದ, ಇಲ್ಲಿ ಕುಡಿ.
ಹಾ ಹಾಲು ಕೊಡ್ದಾನತ್ತ ಹೇಳ್ಯಾನ ಈಗ ಅವನ.
ಇನ್ನು ದೇವರಿಗೆ ನಿದ್ದಿಲ್ಲ, 24 ತಾಸು ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಿರ್ತಾನ ಆದಿಶೇಷನ ಮ್ಯಾಗ ನಿನ್ನ ನಾರಾಯಣ.
ನಿದ್ದಿಲ್ಲ. ಹಾ ಹಾ ಕರೆ ಐತ್ಲ.
24 ತಾಸು ಬೇಕಾದಾಗ ನೋಡ, ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಿರ್ತಾನವ.
ಹಾ ಹಾ ಹಾ
ದೇವ್ರ ಮನ್ಕೊಂಡಿಲ್ಲ ಅಂತ ಹೇಳಿದಿ. ಅದಕ್ಕೆ ಹಂಗೇನು ಇರಂಗಿಲ್ಲ ಬಸವಣ್ಣ, ತಿಳಿದ್ರ ಲೈನ್ ಪ್ರಕಾರ ಲೆಕ್ಕ ಹಿಡ್ಕೊಂಡ ಬಾ.
ಹಾ ಹಾ
ಇದು ನಿಮ್ಮ ಮನ್ಯಾಗ ಅವ್ವ ಆಗಿದ್ಯಾನ, ನಾ ಬಾಂಧ ಬಳಕ ಆಯಿ ಆದಿ, ನಾ ಬಾಂಧ ಬಳಕ ಮುತ್ಯ ಆದಿ.
ನೀವು ನೀವು ಕೊಡಿ.
ಆಯಿ ಮುತ್ಯಾನ ಸುದ್ದಿ ತೆಗದಾನ್ರಿ ಈಗ.
ಹಾ
ಹಾ ಅಲ್ಲಿ ಬಂದಾನ್ರಿ ಈಗ.
ಆಯಿ ಭಾಳ ಆಕಿ ಕಮ್ಮಿ ಆತ, ಮುತ್ಯ ಭಾಳ ನೀಟತ್ತ. ಆಯಿ ಮುತ್ಯಾನ ಸುದ್ದಿ ಗೊತ್ತಿಲ್ಲ ನಿನಗೇನ?
ಹಾ ಇವ್ ಮದ್ರಿ ಮುತ್ತೆ ಹೆಚ್ಚತ್ತಿವ.
ಈಗ ಬ್ಯಾರೆ ತಂದಾನ್ರಿ.
ಏನತ್ತ?
ಏ ಇದ ಎಲ್ಲ ಆಯಿ ಸಹಿತ ಆದಳತ್ ಯಾವಾಗ ಇವನು ಮನೆಗೆ ಬಂದ ಬಳಕ.
ಹಾ ಹಾ
ಹಾ ರೀ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ
ಆಯಿ ಮುತ್ಯನಲ್ಲಿ ಆದ್ರೂ ಸಹಿತ ಯಾವಾರ ಭಾಳ ಫರ್ಕ್ ಅದಾವ.
ಹೆಂಗ?
ಯಪ್ಪ ಇವ ಆಯಿ ಕಮ್ಮಿ ಅತ್ ಇವ ಬಂದಾನು, ಮುತ್ಯ ದೊಡ್ಡವ ಅಂತ ಹೇಳತ್ಯಾನ.
ಹಾ
ಒಂದ್ ಅಗದಾಗಿತ್ತು ರೀ ನಮ್ಮ ಮನ್ಯಾಗ.
ಏನ?
ಮೂರ್ ಅಂಕಣ ಮನಿ ಐತಿ ನಮ್ಮದ.
ಹಾ.
ಒಳಗಿನ ಕೋಲೆದಾಗ ಆಯ್ ಕೂತಿತ್ತು, ಹೊರಗಿನ ಕೋಲೆದಾಗ ಈ ಮದರಿ ಅಂತದ ಮುತ್ಯ ಕೂತಿತ್ತು.
ಗೊತ್ತಿತ್ತು.
ಇವು ಎರಡು ತರ ನಡ್ಬಾರ್ಕ ಸೀಸನ್ದಾಗ ಸಡು ಸಿಕ್ಕ ನಾ ಕೂತಿದ್ನೊಳೆ.
ಹಾ ಹಾ ಹಾ.
ಅಂದ ಸಿಕ್ಕಿ ನೀವು ಎರಡು ತರ ನಡ್ಬಾರ್ಕ.
ಹಾ.
ಇವ್ ತಗೊಂಡ್ ದಗದಾಗಿತ್ತಪ್ಪ.
ಹೆಂಗ?
ಇವು ಎರಡು ತರ ಸಿಗ್ನಲ್ ಬ್ಯಾರೆ ಬ್ಯಾರೆ ಇದ್ದು ರೀ.
ಸಿಗ್ನಲ್ ಆಗಲಾತಿತ್ತು.
ಆಯ್ ಕಮ್ಮಿ ಅದಾಳ ತಂದೆಲ್ಲ, ಆ ಮಾತಿಗೆ ಹೇಳಕತ್ತೀನಿಪ್ಪ ನಿನಗ.
ಹಾ.
ಹಾ, ಬರ್ರಿ. ಬೇಡ.
ಬ್ಯಾಡ ಬ್ಯಾಡ.
ಸುಮ್ಮ ಆಯಿ ಮುತ್ಯ ಒಂದು ಕತ್ತಿ ಮುಗಿಸಿ ಕೊಟ್ಟು ಬಿಡ್ರಿ ಅವ್ರಿಗೆ ಒಂದು ಸಂದ.
ಕೂಡ್ಲೆ.
ಅಂದ್ರೆ ಆಯಿ ಕಮ್ಮಿ, ಮುತ್ಯ ದೊಡ್ಡವ.
ಹಾ. ಹಾ, ಹೇಳತ್ತಾನ.
ಏ ಹೆಂಗಪ್ಪ ಅಂದ್ರೆ ಹೆಂಗ ನೀ ಕಮ್ಮಿ ಇದ್ರೋ ಹೇಳ್ತಾನೆ ಕೇಳು.
ಹಾ.
ಒಳಗಿನ ಕೊಲೆದಾಗ ಆಯಿ ಕೂತಿತ್ತು, ಹೊರಗಿನ ಕೊಲೆದಾಗ ಈ ಮದರಿದ ಮುತ್ಯ ಕೂತಿತ್ತು.
ಹಾ.
ಅಲ್ಲಿ ಒಂದು ದಗದಾತ್ರಿಪ್ಪ, ನನಗೆ ಒಳ್ಳೆ ಸೀಸನ್ದಾಗ ಸಡು ಸಿಕ್ಕಿತ್ತು, ಇವು ಎರಡು ತರ ನಡಬರ್ಕ ನಾ ಕೂತೀನಿ.
ಹಾ ಹಾ.
ಅಲ್ಲಿ ಸಿಗ್ನಲ್ ಬೇರೆ ಇದ್ದು ರೀ ಎರಡು ತರು.
ಹೆಂಗ?
ಇದು ಒಳಗೇನು ಕೂತಿತ್ತಲ್ಲ ಆಯಿ, ಇದ್ರ ಗೋಣ ಹೆಂಗೆ ಮಾಡ್ತಿತ್ರಿ?
ಹಾ. ಹೆಂಗ? ಹಾ ಹಾ ಹಾ.
ಹಿಂಗೆ ಮಾಡ್ತಿತ್ತು.
ಹಾ.
ಇದು ಮದರಿ ಮುತ್ಯ ಕೂತಿತ್ತಲ್ಲ ಹೊರಗೆ, ಇದ್ರ ಗೋಣ.
ಹಾ, ಭಾಳ. ಹಾ. ಹಾ, ಎಲ್ಲ ಮುಗ್ದೈತಿ ನಮ್ಮ ಶಾಂತಿ.
ಅವಾಗ ಒಂದು ಮಾತು ಕೇಳಿದೆ ನಾನು.
ಏನ?
ಆಯಿ ನಿನ್ನ ಗೋಣ್ರಿ ಹಿಂಗೆ ಮಾಡ್ತತಿ, ಮುತ್ಯ ಅಂದ್ರೆ ಹಿಂಗೆ ಮಾಡ್ಲತ್ತೈತಿ ಯಾಕ?
ಹಾ.
ಆಕೆ ಅನ್ಬೇಕು.
ಏನತ್ತಾಳ?
ತಂಗಿ, ಮುದೋಡೆ ಹರಿ ಇದ್ದಾಗ ಭಾಳ ಜಿಗದ್ಯಾಡಿತ್ತು.
ಹಾ. ಹಾ ಹಾ.
ಈಗ ಬಾ ನೀನು ನೋಡ್ತನತ್ತನು, ನಂದು ಎಲ್ಲ ಮುಗ್ದೈತಿ, ನಾವು ವಾಲಲಕತ್ತೈತಿ ನೋಡೋದು.
ಅಲ್ಲೇ ಹೊರಗ ಕೂತೈತಿ.
ನಡೀಲಿ. ತುರತಾತನೆ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ.
ಓದಿಕೊಂಡ.
ಏ ಸಾಧನ ಮಾಡಿ ಓದಿಕೊಂಡರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರಿನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ, ಹಿಂಗ ಬರದ ಪ್ರಕರಣ. ಏ ಗಜಾಸುರ ದೈತನ ಮರಣ ಮಾದೇವ್ಯಾಕ.
ಮಾದೇವ ಕದ್ದವನ ಪ್ರಾಣ.
ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲೇ, ನಿಮ್ಮ ಲೋಕನಾಥ ಮಾಡೋಕತ ರೀತಿ ಅವನ ಜಾತಿ ಹೌದೇನಾ ಗೇಯ.
ಅಲ್ಲೇನ ನಿಮ್ಮ ಲೋಕನಾಥ ಹೌದೇನ? ಹಾಗೆ ಹಾಗೆ.
ಕ್ಯಾರಿ.